ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH Study Circleಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ನಾವು ನೋಡ್ತಾ ಇದ್ದೀವಿ 60 ಟಾಪಿಕ್ಗಳ ಸರಣಿಯ ಭಾಗ 19 ಅಂತಕ್ಕಂಥದ್ದು. ಇಲ್ಲಿ ಎರಡು ಟಾಪಿಕ್ಗಳನ್ನು ನಾವು ಗಮನಿಸಬಹುದು. ಮೊದಲನೇದಾಗಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರತಕ್ಕಂಥ ನೃತ್ಯಗಳು ಅಂತಕ್ಕಂಥದ್ದು, ಇನ್ನೊಂದು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರತಕ್ಕಂಥ ಭಾಷೆಗಳು ಅಂತಕ್ಕಂಥದ್ದು, ಎರಡನ್ನು ಗಮನಿಸಬಹುದು. ಒಟ್ಟಾರೆಯಾಗಿ ಭಾರತ ವೈವಿಧ್ಯಮಯ ಸಂಸ್ಕೃತಿಯ ನಾಡಾಗಿರ್ತಕ್ಕಂಥದ್ದು. ಇಲ್ಲಿ ಹಲವಾರು ರೀತಿಯ ಹಬ್ಬಗಳನ್ನು ಸಂಪೂರ್ಣ ವಿವಿಧ ರೀತಿಯಲ್ಲಿ ಅಥವಾ ಭಿನ್ನವಾಗಿ ಆಚರಿಸ್ತಕ್ಕಂಥದ್ದು, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆ ಮಾಡ್ತಕ್ಕಂಥ ಸಂಸ್ಕೃತಿಯನ್ನು ನಾವು ಗಮನಿಸಬಹುದು. ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನೃತ್ಯಗಳ ಸಂಖ್ಯೆ ಎಷ್ಟಿದ್ದಾವೆ ಅಂದರೆ 8 ಶಾಸ್ತ್ರೀಯ ಸ್ಥಾನಮಾನ ಪಡೆದಿರತಕ್ಕಂಥ ನೃತ್ಯಗಳಿದ್ದಾವೆ. ಮೊದಲನೇದು ಭರತನಾಟ್ಯ, ಕುಚಿಪುಡಿ, ಕಥಕಳಿ, ಕಥಕ್, ಒಡಿಸ್ಸಿ, ಸತ್ರಿಯ, ಮಣಿಪುರಿ, ಮೋಹಿನಿ ಅಟ್ಟಂ ಅಂತಕ್ಕಂಥದ್ದು 8 ಭಾಷೆಗಳನ್ನು ಸಂಗೀತ ನಾಟಕ ಅಕಾಡೆಮಿಯಿಂದ ಮಾನ್ಯತೆ ಪಡೆದಿರತಕ್ಕಂಥ ನೃತ್ಯಗಳಾಗಿವೆ. ಈ ಸಂಗೀತ ನಾಟಕ ಅಕಾಡೆಮಿ ಅಂತಕ್ಕಂಥದ್ದು ಎಲ್ಲಿದೆ ಅಂತ ಕೇಳಿದರೆ ಇದು ದೆಹಲಿಯಲ್ಲಿದೆ. ದೆಹಲಿಯಲ್ಲಿ ಈ ಸಂಗೀತ ನಾಟಕ ಅಕಾಡೆಮಿಯನ್ನು ಇರ್ತಕ್ಕಂಥದ್ದು. ಈ ನೃತ್ಯಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ಕೊಡ್ತಕ್ಕಂಥ ಒಂದು ಕಾರ್ಯ ಈ ಸಂಗೀತ ನಾಟಕ ಅಕಾಡೆಮಿ ಮಾಡುತ್ತದೆ ಅಂತಕ್ಕಂಥದ್ದು. ಅದೇ ರೀತಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ಭಾಷೆಗಳ ಸಂಖ್ಯೆ ಎಷ್ಟಿದ್ದಾವೆ ಅಂದರೆ 6 ಭಾಷೆಗಳನ್ನು ನಾವು ಗಮನಿಸಬಹುದು. ಈ ಶಾಸ್ತ್ರೀಯ ಸ್ಥಾನಮಾನಗಳನ್ನು ನೀಡ್ತಕ್ಕಂಥ ಒಂದು ವಿದ್ಯಾಪೀಠಗಳದಾವ 3 ವಿಶ್ವವಿದ್ಯಾಲಯಗಳನ್ನು ಗಮನಿಸಬಹುದು. ಅವುಗಳನ್ನು ರಾಷ್ಟ್ರೀಯ ಸಂಸ್ಕೃತ ಪೀಠ ಅಂತಕ್ಕಂಥದ್ದು ಒಂದನೇದು, ಎರಡನೇದು ದೆಹಲಿಯ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠ ಅಂತಕ್ಕಂಥದ್ದು ಎರಡನೇದು, ಇನ್ನು ಮೂರನೇದು ತಿರುಪತಿ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠ ಅಂತಕ್ಕಂಥದ್ದು. ಈ 3 ವಿಶ್ವವಿದ್ಯಾಲಯಗಳು ಏನು ಮಾಡ್ತವ, ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡ್ತಕ್ಕಂಥ ವಿಶ್ವವಿದ್ಯಾಲಯಗಳಾಗಿವೆ ಅಂತಕ್ಕಂಥದ್ದು. ಮತ್ತು ಇಲ್ಲಿ ನೃತ್ಯಗಳು ಮತ್ತು ಭಾಷೆಗಳು ಅಂತಕ್ಕಂಥದ್ದು ಇದರ ಮೇಲೆ ಒಂದು ಡೈರೆಕ್ಟ್ ಪ್ರಶ್ನೆ ಬರ್ಬೋದು. ಇವಾಗ ಎಕ್ಸಾಂಪಲ್ ಆಗಿ ಕೂಚಿಪುಡಿ ಅಂತಕ್ಕಂಥದ್ದು ಯಾವ ರಾಜ್ಯದ ನೃತ್ಯ ಪ್ರಕಾರವಾಗಿದೆ ಅಂತೇಳಿ ಕೇಳತಕ್ಕಂಥದ್ದು. ಅದೇ ರೀತಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ಭಾಷೆಗಳು ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆಯಿತು ಅಂತಕ್ಕಂಥದ್ದು ಕೇಳ್ಬೋದು. ಅಥವಾ ಹೊಂದಿಸಿ ಬರೆಯಲಿ, ಈ ಸೈಡ್ 4 ಈ ಸೈಡ್ 4, ಎ ವಿಭಾಗ ಮತ್ತು ಬಿ ವಿಭಾಗ ಅಂತೇಳಿ ಮಾಡಿಬಿಟ್ಟು ಹೊಂದಿಸಿ ಬರೆಯಿರಿ, ಯಾವ ಭಾಷೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆಯಿತು ಅಂತಕ್ಕಂಥದ್ದು ಅದಲು ಬದಲು ಮಾಡಿ ಪ್ರಶ್ನೆ ಕೇಳ್ತಕ್ಕಂಥದ್ದು ಇರುತ್ತೆ. ಕೊನೆ ತನಕ ನೋಡಿ, ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡ್ತಾ ಹೋಗೋಣ. ಮೊದಲನೇದಾಗಿ ನೃತ್ಯಗಳು ಮತ್ತು ಅವುಗಳಿರ್ತಕ್ಕಂಥ ರಾಜ್ಯಗಳು ಅಂತಕ್ಕಂಥದ್ದು ಗಮನಿಸ್ತಾ ಹೋಗೋಣ. ಎಸ್, ನೃತ್ಯಗಳು ಮತ್ತು ಅವುಗಳಿರ್ತಕ್ಕಂಥ ರಾಜ್ಯಗಳು. ಕಥಕಳಿ ಅಂತಕ್ಕಂಥದ್ದು, ಎಸ್, ಕಥಕಳಿ. ಕಥಕಳಿ ಅಂತಕ್ಕಂಥದ್ದು ಇದು ಕೇರಳ ರಾಜ್ಯದಲ್ಲಿ ಆಚರಣೆಯಲ್ಲಿರ್ತಕ್ಕಂಥ ಒಂದು ನೃತ್ಯ ಪ್ರಕಾರವಾಗಿದೆ ಅಂತೇಳಿ ಹೇಳ್ಬೋದು. ಕಥಕಳಿ ಎಲ್ಲಿದೆ? ಕೇರಳ ರಾಜ್ಯದಲ್ಲಿ. ಅದೇ ರೀತಿ ಇನ್ನೊಂದು ನೃತ್ಯ ಪ್ರಕಾರ ಬರ್ತದೆ, ಇದು ಕೂಡ ಕೇರಳ ರಾಜ್ಯದಲ್ಲೇ ಇರ್ತಕ್ಕಂಥ ನೃತ್ಯ ಪ್ರಕಾರ. ಒಟ್ಟು ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ನೃತ್ಯ ಪ್ರಕಾರಗಳನ್ನು ಗಮನಿಸಬಹುದು. ಒಂದು ಕಥಕಳಿ, ಇನ್ನೊಂದು ಮೋಹಿನಿ ಅಟ್ಟಂ ಅಂತಕ್ಕಂಥದ್ದು. ಎರಡು ನೃತ್ಯ ಪ್ರಕಾರಗಳು ಕೇರಳ ರಾಜ್ಯದಲ್ಲೇ ಕಂಡುಬರುತ್ತದೆ ಅಂತಕ್ಕಂಥದ್ದು. ನೋಡ್ತಾ ಹೋಗ್ತೀವಿ ಭರತನಾಟ್ಯ ಅಂತಕ್ಕಂಥದ್ದು. ಎಸ್, ಭರತನಾಟ್ಯ ಅಂತಕ್ಕಂಥದ್ದು ಇದು ತಮಿಳುನಾಡಿನಲ್ಲಿ ಆಚರಣೆಯಲ್ಲಿರ್ತಕ್ಕಂಥ ನೃತ್ಯ ಪ್ರಕಾರವಾಗಿದೆ. ಅದೇ ರೀತಿ ಕಥಕ್ ಅಂತಕ್ಕಂಥದ್ದು. ಎಸ್, ಕಥಕ್ ಅಂತಕ್ಕಂಥವ್ರು ಉತ್ತರ ಪ್ರದೇಶ ಅಥವಾ ಉತ್ತರ ಭಾರತದ ಭಾಗಗಳಲ್ಲಿ ಈ ಒಂದು ಕಥಕ್ ಅಂತಕ್ಕಂಥ ನೃತ್ಯ ಪ್ರಚಲಿತದಲ್ಲಿದೆ ಅಂಥೇಳಿ ನಾವು ತಿಳ್ಕೊಬೇಕಾಗತ್ತೆ. ಮುಂದೆ ನೋಡೋಣ ಕೂಚಿಪುಡಿ ಅಂತಕ್ಕಂಥದ್ದು. ಎಸ್, ಕೂಚಿಪುಡಿ ನೃತ್ಯ ಪ್ರಕಾರ ಇದು ಆಂಧ್ರ ಪ್ರದೇಶದಲ್ಲಿ ಕಂಡುಬರತಕ್ಕಂಥ ನೃತ್ಯ ಪ್ರಕಾರಗಳಲ್ಲಿ ಒಂದಾಗಿದೆ. ಇನ್ನು ಸತ್ರಿಯ ಅಂತಕ್ಕಂಥದ್ದು. ಎಸ್, ಸತ್ರಿಯ ಅಂತಕ್ಕಂಥದ್ದು ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ನೃತ್ಯ ಪ್ರಕಾರವಾಗಿದೆ. ಇದು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನೃತ್ಯಗಳ ಬಗ್ಗೆ ನೋಡ್ತಾ ಇದ್ದೀವಿ. ಅದೇ ರೀತಿ ಮಣಿಪುರಿ. ಎಸ್, ಮಣಿಪುರಿ ಅಂತಕ್ಕಂಥ ನೃತ್ಯ ಪ್ರಕಾರ ಮಣಿಪುರ ರಾಜ್ಯದಲ್ಲಿ, ಎಸ್, ಮಣಿಪುರ ರಾಜ್ಯದಲ್ಲಿ ಕಂಡುಬರ್ತಕ್ಕಂಥ ನೃತ್ಯ ಪ್ರಕಾರಗಳಲ್ಲಿ ಒಂದಾಗಿದೆ. ಇನ್ನು ಒಡಿಯಾ, ಒಡಿಯಾ ಅಂತಕ್ಕಂಥದ್ದು ನೃತ್ಯ ಪ್ರಕಾರ ಒಡಿಸ್ಸಾ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೃತ್ಯ ಪ್ರಕಾರವಾಗಿದೆ. ಒಟ್ಟು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನೃತ್ಯಗಳು 8 ಆಗಿವೆ. ಅದರಲ್ಲಿ ಆ 8ನ್ನು ಕೂಡ ಸಂಗೀತ ನಾಟಕ ಅಕಾಡೆಮಿಯಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಒಂದು ಮಾನ್ಯತೆ ಹೊಂದಿರತಕ್ಕಂಥ ಶಾಸ್ತ್ರೀಯ ನೃತ್ಯಗಳು ಅಂಥೇಳಿ ನಾವು ಹೇಳಬೇಕಾಗತ್ತೆ. ಒಟ್ಟು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನೃತ್ಯಗಳು 8. ಮುಂದೆ ನೋಡೋಣ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರತಕ್ಕಂಥ ಭಾಷೆಗಳು ಅಂತಕ್ಕಂಥದ್ದು. ಎಸ್, ಭಾಷೆಗಳು ಅಂತಕ್ಕಂಥದ್ದು ಶಾಸ್ತ್ರೀಯ ಸ್ಥಾನಮಾನ ನೀಡಿರ್ತಕ್ಕಂಥ ಭಾಷೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, ಎಸ್, 6 ಭಾಷೆಗಳು ಅಂತಕ್ಕಂಥದ್ದು. ಎಷ್ಟು ವಿಶ್ವವಿದ್ಯಾಲಯಗಳು ಈ ಮಾನ್ಯತೆಯನ್ನು ನೀಡಲಾಗುತ್ತದೆ ಅಂತಕ್ಕಂಥದ್ದು ಕೇಳಿದ್ರೆ 3 ವಿಶ್ವವಿದ್ಯಾಲಯಗಳಂಥೇಳಿ ನೀವು ಹೇಳಬೇಕಾಗುತ್ತೆ. ಮೊದಲನೇದಾಗಿ ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನ, ಎರಡನೇದು ದೆಹಲಿಯ ಲಾಲ್ ಬಹದ್ದೂರ್ ಶಾಸ್ತ್ರೀಯ ರಾಷ್ಟ್ರೀಯ ಸಂಸ್ಕೃತ ವಿಶ್ವವಿದ್ಯಾಪೀಠ, ಇನ್ನೊಂದು ತಿರುಪತಿ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠ ಅಂತಕ್ಕಂಥದ್ದು. ಈ 3 ವಿಶ್ವವಿದ್ಯಾಲಯಗಳು ರಾಷ್ಟ್ರೀಯ ಅಥವಾ ಶಾಸ್ತ್ರೀಯ ಸ್ಥಾನಮಾನ ಭಾಷೆಗಳಿಗೆ ನೀಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತವೆ ಅಂತಕ್ಕಂಥದ್ದು. ನೋಡೋಣ ಭಾಷೆಗಳಿಗೆ ಯಾವ ಭಾಷೆಗೆ ಯಾವ ವರ್ಷ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಯಿತು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಎಸ್, ಮೊಟ್ಟ ಮೊದಲನೇ ಬಾರಿಗೆ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ಭಾಷೆ ಯಾವುದು ಅಂತ ಕೇಳ್ತಾರೆ. ಮೊದಲನೇ ಭಾಷೆ ಅದು ತಮಿಳು ಭಾಷೆ ಅಂತಕ್ಕಂಥದ್ದು. ಎಸ್, ತಮಿಳು ಭಾಷೆ ಅಂತಕ್ಕಂಥದ್ದು. ತಮಿಳು ಭಾಷೆಗೆ 2004ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ಭಾಷೆಗಳಲ್ಲಿ ಒಂದಾಗಿದೆ. ಮೊಟ್ಟ ಮೊದಲನೇದು ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥದ್ದು ಭಾಷೆ ಅಂತ ಕೇಳಿದ್ರೆ ಅದು ತಮಿಳು ಭಾಷೆ. ಇನ್ನು ಎರಡನೇ ಸ್ಥಾನದಲ್ಲಿ ಸಂಸ್ಕೃತ ಭಾಷೆ ಅಂತಕ್ಕಂಥದ್ದು. ಸಂಸ್ಕೃತ ಭಾಷೆಗೆ 2005ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಯಿತು ಅಂತಕ್ಕಂಥದ್ದು. ಇನ್ನು ಕನ್ನಡ ಮತ್ತು ತೆಲುಗು ಭಾಷೆಗೆ ಏಕಕಾಲದಲ್ಲೇ ಎರಡು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಯಾವ ವರ್ಷದಲ್ಲಿ ನೀಡಲಾಯಿತು ಅಂದರೆ ಅದು 2008 ಅಂತಕ್ಕಂಥದ್ದು ನೀವು ಗಮನಿಸಬೇಕಾಗುತ್ತೆ. 2008ರಲ್ಲಿ ಕನ್ನಡ ಮತ್ತು ತೆಲುಗು ಭಾಷೆಗಳಿಗೆ ಏಕಕಾಲದಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿ ಗೌರವಿಸಲಾಯಿತು ಅಂತಕ್ಕಂಥದ್ದು. ಅದೇ ರೀತಿ ಮಲಯಾಳಂಗೆ 2013ರಲ್ಲಿ ಅಂತಕ್ಕಂಥದ್ದು. ಮಲಯಾಳಂ 2013ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿರ್ತಕ್ಕಂಥ ಭಾಷೆಗಿದೆ. ಇತ್ತೀಚೆಗೆ ಒಡಿಯಾ ಭಾಷೆ 2014ರಲ್ಲಿ ಒಡಿಯಾ ಭಾಷೆಗೆ ಕೂಡ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಯಿತು ಅಂತಕ್ಕಂಥದ್ದು. 2014ರ ನಂತರ ಇತ್ತೀಚೆಗೆ ಯಾವುದೇ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಿರುವುದಿಲ್ಲ. ಇನ್ನು ಕೆಲವೊಂದು ಭಾಷೆಗಳು ನಮಗೂ ಕೂಡ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಬೇಕು ಅಂತೇಳಿ ಅಪ್ಲಿಕೇಶನ್ನ ಸಲ್ಲಿಸಿರ್ತಕ್ಕಂಥದ್ದು ವಿಶ್ವವಿದ್ಯಾಲಯದಲ್ಲಿದೆ. ಆ ವಿಶ್ವವಿದ್ಯಾಲಯ ಕೆಲವೊಂದು ಸಂಶೋಧನೆಗಳ ಮೂಲಕ ಆ ಭಾಷೆ ಎಷ್ಟು ವರ್ಷ ಹಳೆಯದು ಅಥವಾ ಎಷ್ಟು ವರ್ಷದಿಂದ ಚಾಲ್ತಿಯಲ್ಲಿ ಇತ್ತು ಅಂತಕ್ಕಂಥದ್ದು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಅವುಗಳಿಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಕಾರ್ಯ ಆ ವಿಶ್ವವಿದ್ಯಾಲಯಗಳು ಮಾಡುತ್ತವೆ ಅಂತಕ್ಕಂಥದ್ದು ಗಮನಿಸಬಹುದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ನಾವು 60 ಟಾಪಿಕ್ ಸರಣಿಯ 19ನೇ ಭಾಗವಾಗಿ ಶಾಸ್ತ್ರೀಯ ಸ್ಥಾನಮಾನ ಪಡೆದಿರ್ತಕ್ಕಂಥ ನೃತ್ಯಗಳು ಮತ್ತು ಭಾಷೆಗಳ ಬಗ್ಗೆ ನೋಡಿದ್ದೀವಿ. ಎಲ್ಲವೂ ಅಂಶಗಳು ಕೂಡ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಕೊನೆಯವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.